congress ಪಕ್ಷದ ಜೊತೆಗಿದ್ದಾರೆ. ಕಾರಣದಲ್ಲಿ ಸುಮಾರು ನಮ್ಮ ಜೊತೆಗೆ ರಾಜ್ಯದ ಮುಖ್ಯಮಂತ್ರಿಗಳು ಇದನ್ನ ನೋಡ್ಬಿಟ್ಟು ಮತ್ತೆ ಹೀಗೆ ಇವ್ರಿಗೆ ಬಿಟ್ರೆ ನಮ್ಗೆ ಉಳಿಗಾಲ ಇಲ್ಲ, ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಅದು ನಮ್ಮ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಮುನ್ಸಿಪಾಲಿಟಿ ಚುನಾವಣೆ ಆಗಿರ್ಬೋದು, ಅದರಲ್ಲಿ ಅವಕಾಶಗಳು ಸಿಕ್ಕಲ್ಲ ಅಂತೇಳಿ 45 ವರ್ಷಗಳಿಂದ ರಾಜಕಾರಣದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು ಯಾವುದೇ ಒಂದು ಕಪ್ಪು ಚುಟ್ಟಿ ಇಲ್ಲದೆ ಇರ್ತಕ್ಕಂಥ ಒಂದು ವ್ಯಕ್ತಿ. ಇಡೀ ರಾಜ್ಯದಲ್ಲಿ, ಇಡೀ ನಮ್ಮ ರಾಷ್ಟ್ರದಲ್ಲಿ ಯಾವ್ದಾದ್ರು ಒಂದು ಮುಖ್ಯಮಂತ್ರಿ ಯಾವುದೇ ಒಂದು ಕಪ್ಪು ಚುಟ್ಟಿ ಇರ್ತಕ್ಕಂಥ ಯಾರಾದ್ರೂ ಒಂದು ಮುಖ್ಯಮಂತ್ರಿ ಇದ್ದಾರೆ ಅಂತ ಹೇಳಿದ್ರೆ ಅದು ಕೇವಲ ಸಿದ್ದರಾಮಯ್ಯನವರು ಇದ್ದಾರೆ. ಹಾಗಾಗಿ ಅವರ ಬಗ್ಗೆ ಒಂದು ಷಡ್ಯಂತ್ರ, ಒಂದು ಸಂಚು, ಒಂದು ಪಿತೂರಿಯನ್ನು ನಡೆಸ್ಕೊಂಡು ಇವತ್ತಿನ ದಿವಸ ರಾಜ್ಯಪಾಲರ ಆಫೀಸ್ಗೆ ಅದನ್ನ ಉಪಯೋಗಿಸ್ಕೊಂಡು ರಾಜ್ಯಪಾಲರಿಗೆ ಯಾವುದೇ ರೀತಿ ಅದರಲ್ಲಿ ನೀವು ನೋಡಿರ್ಬೋದು ಅವ್ರು ಕೊಟ್ಟಿರ್ತಕ್ಕಂಥ ದೂರು, ಆ ದೂರಲ್ಲಿ ಏನ್ ಮಾಡಬ ಯಾವುದೇ ರೀತಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಹಸ್ತಕ್ಷೇಪ ಮಾಡಲಿರ್ತಕ್ಕಂಥ ಒಂದು ವಿಷಯ ಅವರು ಮುಡಾಗೂ ಹೇಳಿಲ್ಲ, ಅವ್ರ ಸರ್ಕಾರಕ್ಕೂ ಹೇಳಿಲ್ಲ, ಇವ್ರಿಗೆ ಸೈಟ್ ಕೊಡ್ಬೇಕು ಅಂತನೂ ಹೇಳಿಲ್ಲ. ಯಾವುದೇ ರೀತಿ ಒಂದು ಲಿಖಿತ ಮೂಲಕವಾಗಿ ಆಗಿರ್ಬೋದು, ಓರಲಿ ಆಗಿರ್ಬೋದು, ಯಾವುದೇ ಒಂದು ಆದೇಶವನ್ನು ಕೊಡದೇ ಇದ್ರು ಸಹ ಇವತ್ತಿನ ದಿವಸ ಈ ಒಂದು ಪಿತೂರಿಯನ್ನು ಮಾಡಿರ್ತಕ್ಕಂಥದ್ದು. ಇವತ್ತು 2:30ಗೆ ನಮ್ಮ ಹೈಕೋರ್ಟ್ ಅಲ್ಲಿ ಈ ಒಂದು ಪಿಟಿಷನ್ ಬರ್ತಾ ಇದೆ. ನಮ್ಗೆಲ್ಲ ನಂಬಿಕೆ ಇದೆ ಕಾನೂನು ಬಗ್ಗೆ. ನಾವು ಕಾನೂನು ಹೈಕೋರ್ಟ್ ನ್ಯಾಯಾಧೀಶರು ಇದನ್ನ ಇಟ್ಟಿರ್ತಾರೆ, ನ್ಯಾಯ ಕೊಡಿಸ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆ ನಂಬಿಕೆ ಇದೆ. ಕಾರಣ ಯಾವ್ದಾದೊಂದು ಕಾರಣ ಇರ್ಬೇಕಲ್ಲ. ಅವ್ರು ಕೊಟ್ಟಿರ್ತಕ್ಕಂಥದ್ದು ಸೆಕ್ಷನ್ 17A ಅಲ್ಲಿ ಅವ್ರು ಸ್ಯಾಂಕ್ಷನ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಸೆಕ್ಷನ್ 17A ಅದರದ್ದು SOPಗಳು ಕೇಂದ್ರ ಸರ್ಕಾರದವರೇ ಕೊಟ್ಟಿದ್ದಾರೆ. ಆ SOP ಅಂದ್ರೆ ಅದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತಾರೆ ಅದಕ್ಕೆ. ಆ SOP ಅಲ್ಲಿ ಇಂಥದ್ದು ಏನಾದ್ರು ಗಮನಕ್ಕೆ ಬಂದ್ರೆ ಚೀಫ್ IGP ಆಗಿರ್ಬೋದು, ಲೋಕಾಯುಕ್ತ ಆಗಿರ್ಬೋದು, ಅವ್ರಿಗೆ ಸಲ್ಲಿಸಬೇಕು. ಅವರು ಒಂದು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಅದರಲ್ಲಿ ಪ್ರೈಮಾ ಫೇಸಿ ಏನಾದ್ರು ಕೇಸ್ ಇದ್ರೆ ನಂತರ ಅವರು ರಾಜ್ಯಪಾಲರಿಗೆ ಬರೀಬೇಕು. ರಾಜ್ಯಪಾಲರು ಆವಾಗ ಅದ್ರ ಬಗ್ಗೆ ಗಮನವನ್ನು ಕೊಟ್ಟು ಸ್ಯಾಂಕ್ಷನ್ ಕೊಡೋದಾಗ್ಲಿ ಇನ್ನೊಂದು ಮಾಡೋದಾಗ್ಲಿ ಅವರು ಗಮನಕ್ಕೆ ಬರ್ತದೆ. ಯಾರೋ ದಾರಿಯಲ್ಲಿ ಹೋಗಿರೋನು ಅವನು ಹಿಸ್ಟ್ರಿ ನೀವು ನೋಡಿರ್ಬೋದು. ಅವನು ನಮ್ಮ ಅಬ್ರಾಹಂ ಅಂತ ಹೇಳ್ಬಿಟ್ಟು ಅವನೇ ಒಂದು RTI activist ಅಂತೇಳಿ ಸುಪ್ರೀಂ ಕೋರ್ಟ್ನವರು 25 ಲಕ್ಷ ದಂಡ ಹಾಕಿದ್ದಾರೆ ಅವನ ಮೇಲೆ. ಅಂತ ಒಂದು ಪಿಟಿಷನ್ ತಗೊಂಡು ಇವತ್ತಿನ ದಿವಸ ಸ್ಯಾಂಕ್ಷನ್ ಅನ್ನು ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಪ್ರದೀಪ್ ಕುಮಾರ್ ಅಂತ ಹೇಳಿ ನಮ್ಮ JDS ಪಾರ್ಟಿಯ ಲೀಗಲ್ ಸೆಲ್ ಅಧ್ಯಕ್ಷ ಅವನ ದೂರು ಕೊಟ್ಟು, ಅದು ಯಾವ ರೀತಿ ಕೊಟ್ಟಿದ್ದಾರೆ, 26ನೇ ತಾರೀಕು ಅವ್ರು ಬಂದು ದೂರು ಕೊಡ್ತಾರೆ. 26ನೇ ತಾರೀಕು 10 ಗಂಟೆಗೆ, ರಾತ್ರಿ 10 ಗಂಟೆಗೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕಾರಣ ಕೇಳಿ ಒಂದು ನೋಟಿಸ್ ಕೊಡ್ತಾರೆ, ಶೋಕಾಸ್ ನೋಟಿಸ್ ಕೊಡ್ತಾರೆ. ಅದೇ ರೀತಿ HD Kumaraswamy ಅವರ ಮೈನ್ಸ್ ಇಶ್ಯೂ ಅಲ್ಲಿ ಲೋಕಾಯುಕ್ತ ಒಂದು ನೋಟಿಸ್ ಕೊಡ್ತಾರೆ, ಮತ್ತು ಲೆಟರ್ ಕೊಡ್ತಾರೆ ರಾಜ್ಯಪಾಲರಿಗೆ. 21 ನವೆಂಬರ್ 2023, 21 ನವೆಂಬರ್ 2023ಕ್ಕೆ ಅಲ್ಲಿರ್ತಕ್ಕಂಥ IG SIT ಮುಖ್ಯಸ್ಥರು ಅವರೊಂದು ಪತ್ರ ರಾಜ್ಯಪಾಲರಿಗೆ ಬರೀತಾರೆ. ಈ ರೀತಿ ನಾವು ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಮಾಡಿದ್ದೇವೆ, ಇನ್ವೆಸ್ಟಿಗೇಷನ್ ಅಲ್ಲಿ ಪ್ರೈಮಾ ಫೇಸಿ ಇವರೆಲ್ಲ ಅಕ್ಯೂಸ್ಡ್ ಆಗಿದ್ದಾರೆ, ಅದರಲ್ಲಿ accused number 1 Goyal, accused number 2 Kumaraswamy ಅವರು, ಇವ್ರಿಗೆ ನಾವು ಪ್ರಾಸಿಕ್ಯೂಟ್ ಮಾಡೋದಕ್ಕಾಗಿ ಸ್ಯಾಂಕ್ಷನ್ ಬೇಕು ಅಂತ ಹೇಳಿ ಲೆಟರ್ ಬರೆದ್ರೆ ಲೋಕಾಯುಕ್ತ ಅವರು ಆ ಲೆಟರು ಅವ್ರು ರಾಜಭವನದಲ್ಲಿ ಇಟ್ಕೊಂಡು ಎಷ್ಟು ನವೆಂಬರ್ ಅಂದ್ರೆ ಇವತ್ತು ನಾವು ಆಗಸ್ಟ್ ಅಲ್ಲಿ ಇದ್ದೀವಿ, 9 ತಿಂಗಳಾಗಿದೆ. 9 ತಿಂಗಳು ಆದ್ರೂ ಸಹ ಅದರ ಜೊತೆ ಜೊತೆಯಲ್ಲಿ ನಮ್ಮ ಜನಾರ್ದನ್ ರೆಡ್ಡಿ ಅವ್ರದ್ದು ಮತ್ತೆ ನಿರಾಣಿ ಅವ್ರದ್ದು, ಶಶಿಕಲಾ ಜೊಲ್ಲೆ ಅವ್ರದ್ದು 4 ಕೊಟ್ಟಿರ್ತಕ್ಕಂಥ ಲೋಕಾಯುಕ್ತನಿಂದ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೇಳಿ ಪತ್ರವನ್ನು ಬರೆದಿರ್ತಕ್ಕಂಥ ರಾಜ್ಯಪಾಲರಿಗೆ ಅದನ್ನೆಲ್ಲ ಬಿಟ್ಟು 26ನೇ ತಾರೀಕು ಬರ್ದಿರೋದು ಒಂದು ಪೆಟಿಷನ್ ತಗೊಂಡು 26ನೇ ತಾರೀಕೆ ಶೋಕಾಸ್ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಹೆಚ್ಚಾಗಿ ಮಾತನಾಡೋದು ಬೇಕಾಗಿಲ್ಲ. ಯಾವ ರೀತಿ ರಾಜ್ಯದ ರಾಜ್ಯಪಾಲರದ್ದು ನಡವಳಿಕೆ ಅಂತ ಇದೆ ಅಂತ ಹೇಳ್ಬಿಟ್ಟು ನಾವೆಲ್ಲ ತೀರ್ಮಾನಕ್ಕೆ ಬರ್ಬೋದು. ಅವ್ರ ಮೇಲೆ ಇರ್ತಕ್ಕಂಥ ಒತ್ತಡ, ಬಿಜೆಪಿನವರು ಜೆಡಿಎಸ್ನವರು ಹಾಕಿರುವ ಒತ್ತಡ, ಇವತ್ತು ಆ ಒಂದು ಸ್ಯಾಂಕ್ಷನ್ ಅನ್ನು ಕೊಟ್ಟಿದ್ದಾರೆ. ಆ ಸ್ಯಾಂಕ್ಷನ್ ಅಲ್ಲಿ ಯಾವುದೇ ಕಾರಣಕ್ಕೆ ಇವತ್ತು ಮಧ್ಯಾಹ್ನ ನಮ್ಗೆಲ್ಲ ನಂಬಿಕೆ ಇದೆ, ರಾಜ್ಯದ ಉಚ್ಚ ನ್ಯಾಯಾಲಯ ಇವತ್ತಿನ ದಿವಸ ನಮ್ಮ ಸಿದ್ದರಾಮಯ್ಯನವರಿಗೆ ಒಂದು ಅವಕಾಶ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ನಂಬಿದ್ದೇವೆ. ಇದು ನಿಜವಾಗ್ಲೂ ಇವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ನಾವು ಇದು ಬಂದಿರತಕ್ಕಂತ ಶನಿವಾರ 10:30ಗೆ ಬಂತು, ಯಾರೋ ಯಾರಿಗೂ ಮಾತಾಡಲಿಲ್ಲ. ಇಡೀ ರಾಜ್ಯದಲ್ಲಿ ಒಂದು ಪ್ರತಿಭಟನೆ ಶುರುವಾಯಿತು. ಫೈರ್ ಯಾವ ರೀತಿ ಬರ್ತದೆ ಆ ರೀತಿ ಎಲ್ಲಾ ಕಡೆ ಪ್ರತಿಭಟನೆಯನ್ನು ಮಾಡಿದ್ರು. ನಿನ್ನೆ ಮಾಡಿದ್ದಾರೆ, ಇವತ್ತು ಮಾಡ್ತಾ ಇದ್ದೀವಿ. ಇದು ಸತತವಾಗಿ ನಡೀತಾ ಇರ್ತದೆ. ಜನ ಬೀದಿಗೆ ಬರ್ತಾರೆ. ಜನ ಇವತ್ತಿನ ದಿವಸ ತೀರ್ಮಾನ ಮಾಡಿದ್ದಾರೆ, ಇಂಥ ಒಂದು ಮುಖ್ಯಮಂತ್ರಿಗಳು ಈ ರಾಜ್ಯಕ್ಕೆ ಬೇಕಾಗಿದೆ. ಇವ್ರ ಮುಖಾಂತರ ಸಾಕಷ್ಟು ನಮ್ಮ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥ ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವು ಅವರ ಸೇವೆ ಬೇಕಾಗಿದೆ ಅಂತ ಹೇಳ್ಬಿಟ್ಟು ಜನ ತೀರ್ಮಾನಕ್ಕೆ ಬಂದಿದ್ದಾರೆ. ಇವ್ರು ಏನೇ ಮಾಡಿದ್ರು ಸಹ ಇದನ್ನ ನಡೆಯೋದಿಲ್ಲ. ನಾವು ನಮ್ಮ ನ್ಯಾಯಾಲಯದಿಂದ ನಮಗೆ ಒಂದು ಸತ್ಯ ಏನಿದೆ ಅದನ್ನ ಎತ್ತಿಡ್ತಾರೆ. ಮತ್ತೆ ಇವತ್ತು ಮಧ್ಯಾಹ್ನ 2:30-3 ಗಂಟೆಗೆ ಒಂದು ಒಳ್ಳೆ ಸುದ್ದಿ ಬರ್ತದೆ ಅಂತೇಳಿ ನಾವೆಲ್ಲ ನಂಬಿದ್ದೇವೆ. ದಯವಿಟ್ಟು ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತಿನ ದಿವಸ ಬಂದು ಸೇರಿದ್ದೀರಿ. ಇದೇ ರೀತಿ ನಾವು ಮುಂದೆನೂ ಸಹ ಈ ಒಂದು ಕಾರ್ಯಕ್ರಮಗಳು ಹಾಕೊಂಡು ಇವತ್ತು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಅಲ್ಲಿ ಆಗಿದೆ, ಮುಂದೆ ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಅಲ್ಲೂ ಸಹ ನಾವು ಈ ಪ್ರೋಗ್ರಾಮ್ಗಳು ಮಾಡಬೇಕು.
ಲೀಡರ್ ಆಗೋ ರೀತಿಯಲ್ಲಿ ಲೀಡರ್ ರೀತಿ ಒಂದು ಹೋರಾಟ ಪ್ರಾರಂಭ ಮಾಡಿದ್ದೀವಿ. ಅದೇ ರೀತಿ ಇವತ್ತು ಕೋಲಾರಲ್ಲಿ ಕೂಡ ನಾವು ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ಇದು ಕೋಲಾರ ಒಂದು ಜಿಲ್ಲಾ ಕೇಂದ್ರಕ್ಕೆ ಮೀಸಲಾಗಿರೋದಿಲ್ಲ. bjp ಕೇಂದ್ರ ನಾಯಕರಿಗೆ ಮತ್ತೆ ರಾಜ್ಯಪಾಲರಿಗೆ ಒಂದು ಎಚ್ಚರಿಕೆ ಗಂಟೆ ಆಗ್ತಾ ಇದೆ ಇವತ್ತು. ಇದು ಇವತ್ತು ಈ ದೇಶದಲ್ಲಿ ಒಬ್ಬ ಅಲ್ಪಸಂಖ್ಯಾತ ಒಂದು ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಯಾರಿದ್ದಾರೆ ಅಂತ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಅಂತ ಒಂದು ಕಾರ್ಯಕ್ರಮ ಕೊಟ್ಟಿದ್ರಿಂದ ಎರಡನೇ ಅವಧಿಗೆ ಮುಖ್ಯಮಂತ್ರಿ ಜಿಲ್ಲಾವರಲ್ಲ, ತಾಲೂಕುವರಲ್ಲ, ಹಳ್ಳಿ ಹಳ್ಳಿಯಲ್ಲೂ ಕೂಡ ನಿಮ್ಮ bjp ವಿರುದ್ಧ ಹೋರಾಟ ಮಾಡುವಂತಹದ್ದು ಜನ ಮುಂದೆ ಬರ್ತಾ ಇದ್ದಾರೆ. ಯಾಕಂದ್ರೆ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಒಳ್ಳೆ ಆಡಳಿತ ಕೊಡ್ತಾರಂತ ಒಂದು ವ್ಯಕ್ತಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿ ಎರಡನೇ ಅವಧಿಗೆ. ನೀವು ಸಹಿಸ್ಕೊಳಕ್ ಆಗದೆ ನೀವು ಈ ತರ ಮಾಡಕ್ ಹೋದ್ರೆ ನಾನು ಚಾಲೆಂಜ್ ಮಾಡ್ತೇನೆ. ನಿಮ್ಮ ಕೈಯಲ್ಲಿ, bjp ಅವರ ಕೈಯಲ್ಲಿ, ರಾಜ್ಯಪಾಲರ ಮುಖಾಂತರ ಸಿದ್ದರಾಮಯ್ಯ ನೀವೇನು ಮಾಡಕ್ಕಾಗೋದಿಲ್ಲ. ರಾಜೀನಾಮೆ ಕೊಡಕ್ಕೆ ನೀವ್ಯಾರು ಕೇಳಕ್ಕೆ? ಏನಾದ್ರೂ ಆ ತರ ಇದ್ದಿದ್ರೆ ನಮ್ಮ congress ಹೈಕಮಾಂಡ್ ಹೇಳ್ತಾ ಇತ್ತು, ರಾಜೀನಾಮೆ ಕೊಟ್ಟು ಬನ್ನಿ, ನಿಜ ನೀವು ಮಾಡಿರೋದು ಅಂತ. ಇವತ್ತು ಕೇಂದ್ರ ನಮ್ಮ ಹೈಕಮಾಂಡ್, congress ಹೈಕಮಾಂಡ್, ರಾಹುಲ್ ಗಾಂಧಿ ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು, ಮಲ್ಲಿಕಾರ್ಜುನ ಖರ್ಗೆಜಿ ಅವರು ಇರ್ಬೋದು, ಇವತ್ತು ಸಿದ್ದರಾಮಯ್ಯ ಪರವಾಗಿದ್ದಾರೆ. ಕಾರಣ ಏನು? ಅವರಲ್ಲಿ ಏನು ತಪ್ಪಿಲ್ಲ, ಅವರೇನು ಮಾಡಿಲ್ಲ. ಅದ್ರ ಜೊತೆಗೆ 135 ಜನ ಸಿದ್ದರಾಮಯ್ಯ ಬಿಟ್ಟು 35 ಜನ ಅವರು ಸೇರಿ 36 ಜನ MLAಗಳಲ್ಲಿ ಒಬ್ಬರು ಅಪಸ್ವರ ಇಲ್ಲ, ಸಿದ್ದರಾಮಯ್ಯ ಪರವಾಗಿದ್ದೇವೆ. ಆ ಜೊತೆ ಸಚಿವ ಸಂಪುಟ, ಒಬ್ಬ ಸಚಿವ ಇಲ್ಲ, ನಮ್ಮ ಪಾರ್ಟಿ ಅಧ್ಯಕ್ಷ ಯಾರು ಕೂಡ ಅದಕ್ಕಿರೋದಿಲ್ಲ, ಏನು ಇಲ್ಲ, ಅವ್ರ ಪರ ಇದ್ದೇವೆ ನಾವು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಮುಖಾಂತರ dk ಶಿವಕುಮಾರ್ ನೇತೃತ್ವದಲ್ಲಿ ಬಲಿಷ್ಠ congress ಪಕ್ಷ ಬೆಳೀತಾ ಇದೆ, ಕಾರ್ಯಕರ್ತರಿಗೆ ಅವಕಾಶ ಸಿಗ್ತಾ ಇದೆ, ಒಳ್ಳೆ ಆಡಳಿತ ನಡೀತಾ ಇದೆ. ಅದರಿಂದ ಭಯ ಬಂದ್ಬಿಟ್ಟಿದೆ bjp ಅವರಿಗೆ. ಅದು ಮೈತ್ರಿ ಅಂತೆ. ಪಾಪ ಹೊಸದಾಗಿ ಒಂದು ಮೈತ್ರಿ ಶುರು ಆಗ್ಬಿಟ್ಟಿದೆ, ಅನೈತಿಕ ಮೈತ್ರಿ. ಯಾರ್ಯಾರ ಜೊತೆ ಹೋಗ್ತಾರೋ ಏನೋ ಗೊತ್ತಿಲ್ಲ. ಅದೇನೋ ಹೇಳ್ತಾರೆ ಮೂರು ಬಿಟ್ಟವ್ರು ಮೂರು ದೊಡ್ಡವರು ಅಂತ. ಈ ಮೂರು ಬಿಟ್ಟವ್ರು ಯಾರು ಯಾರ ಜೊತೆ ಬೇಕಾದ್ರೆ ಹೋಗ್ತಾ ಇರ್ತಾರೆ ಅಂತೆ. ಅಂತದೊಂದು ಅನೈತಿಕ ಸಂಬಂಧ ಇಟ್ಕೊಂಡು ನೀವು ಎರಡು ಪಕ್ಷ ಹೊಟ್ಟಿದ್ರಲ್ಲ, ಇದ್ರಲ್ಲಿ ನೀವು ಸಕ್ಸಸ್ ಆಗೋದಿಲ್ಲ. ಚಾಲೆಂಜ್ ಮಾಡ್ತೇವೆ ನಾವು congress ಪಕ್ಷದಿಂದ.
ನಿಮ್ಮ bjp ಸಕ್ಸಸ್ ಆಗೋದಿಲ್ಲ, ನೀವು ಫೈಲ್ಯೂರ್ ಆಗ್ರಿ, ನಾವೆಲ್ಲರೂ ಕೂಡ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಪರವಾಗಿ ನಿಲ್ತೇವೆ. ನೀವು ಯಾವುದೇ ಕಾರಣಕ್ಕೆ ಏನು ಮಾಡೋಕ್ಕಾಗೋದಿಲ್ಲ. ನೀವೇನು ಮಾಡಿದ್ರಿ? ಕಾನೂನು ಮೇಲೆ, ನಮ್ಮ ಭಾರತೀಯ ಸಂವಿಧಾನದ ಮೇಲೆ ನಂಬಿಕೆ ಇದೆ. ಆ ಸಂವಿಧಾನ ನಡೆಯಲ್ಲಿ, ಕಾನೂನಲ್ಲಿ ನಾವು ಗೆಲ್ತೇವೆ. ಮತ್ತೆ ನಿಮಗೆ ಮಾರಿ ನಮ್ಮ ಕರ್ನಾಟಕ ರಾಜ್ಯದ ಜನತೆ ಆಗ್ತಾರೆ ಅಂತ ಹೇಳಿ, ವಿಶೇಷವಾಗಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಾವು ಪ್ರತಿಭಟನೆ ನಂಬ್ಕೊಂಡಿದ್ವಿ. ಪ್ರತಿ ತಾಲೂಕು ಆದಷ್ಟು ಬೇಗ ಕ್ಲಿಯರ್ ಆಗದೆ ಇದ್ರೆ ಹೋರಾಟವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಸೇರಿದ್ದೀರಿ. ಈ ಹೋರಾಟ ಒಂದು ದೇಶಕ್ಕೆ ನಿಲ್ಲಿಸಬೇಡ್ರಿ. ಊರು ಊರಲ್ಲಿ ಪ್ರಾರಂಭ ಆಗ್ಬೇಕು. ಊರು ಊರಲ್ಲೂ ಕೂಡ bjp ಕೆಟ್ಟ bjp ತಗೊಂಡಂತ ತೀರ್ಮಾನ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾದ್ರೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡೋದಕ್ಕೆ ನಾವಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನನ್ನ ಕೂಡ ಈ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೇನೆ. ನಮಸ್ಕಾರ.
ನಾವಿಲ್ಲಿ ನಮ್ಮ ಕೋಲಾರ ಜನಪ್ರಿಯ ಕ್ಷೇತ್ರದ ಮಂಜನವರು ಮತ್ತು ಎಲ್ಲ ಮುಖಂಡರ ನಾಯಕತ್ವದಲ್ಲಿ ಇವತ್ತು ಇಲ್ಲಿ ಪ್ರತಿಭಟನೆಗೆ ಇವತ್ತು ನಾವು ಇಲ್ಲಿ ಸೇರಿದ್ದೀವಿ. ನಮ್ಮ dk Shivakumar ಅವರ ನಾಯಕತ್ವದಲ್ಲಿ, ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಇವಾಗ.